ಕೂಡ ಮಾಡ್ತಾರೆ ಮತ್ತೆ ವಿಶೇಷವಾಗಿ ನನ್ನ ಮೂವತ್ತೆರಡು ವರ್ಷ ಜರ್ನಿಯಲ್ಲಿ ಸತತವಾಗಿ ನನ್ನ ಬೆಳೆಸಿ ಹಾರೈಸಿ ಪ್ರೋತ್ಸಾಹಿಸಿದ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತೆ ಸಹೋದರರಿಗೆ ಎಲ್ಲರಿಗೂ ನನ್ನ ಹೃದಯಪರ್ವ ನಮಸ್ಕಾರ ಆ್ಯಕ್ಚುಲಾಗೆ ಇಲ್ಲಿ ನಾವು ಮಾತಾಡಬೇಕಾದ್ರೆ ನನಗೆ ಅದೇ ಅನಿಸ್ತು ಮುಂಚೆ ವಿಶಾಲ್ ಥಿಯೇಟರ್ ಅಂತ ಇತ್ತೇವೆ ಇಲ್ಲಿ ಯಾರಾದ್ರು ಪಿಕ್ಚರ್ ಕೇಳಿದ್ರೆ ಕೊಡ್ತಾನೇ ಇರಲಿಲ್ಲ ಕದ್ದೋಡೋಗ್ಬಿಡೋರು ಹ ಅಲ್ಲ ಇದು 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 ವಿಶಾಲ್ ಹಾ ಇದು ಯಾರೋ ಪಿಕ್ಚರ್ ಕೇಳಿದ್ರೆ ಕಲೆಕ್ಷನ್ ಬರಲ್ಲ ಅಂದ್ಬಿಟ್ಟು ಓಡೋಗ್ರು ಆತರ ಇವತ್ತು ಇವತ್ತೆಲ್ಲರೂ ನಾವು ಇಲ್ಲೇ ರಿಲೀಸ್ ಮಾಡಬೇಕು ಅಂತ ಒಂದು ವಿಕ್ಟ್ರಿ ಸ್ಕ್ರೀನ್ ಆಗಿದೆ ಅದೇ ತರ ನಮ್ಮ ಕೆರಿಯರ್ ಕೂಡ ಫಸ್ಟ್ ವಿಶಾಲ್ ಥಿಯೇಟರ್ ತರ ಇದೆ ಇವಾಗ ವಿಕ್ಟ್ರಿ ಥಿಯೇಟರ್ ತರ ಆಗ್ತಾ ಇದ್ದೇನು ಕೇಳಿದೆ ಅಂದ್ರೆ ನಾನು ತುಂಬಾ ನಮ್ಮ ಅಣ್ಣನ ಮಾತನ್ನ ನಂಬ್ತೀನಿ ಅವನು ಮಾಡಬೇಡ ಸ್ವಲ್ಪ ದಿವಸ ಇರು ಅಂತಂದ ಆವಾಗ ಎಲ್ಲರೂ ಶಾಕ್ ಆದರು ಬಟ್ ಅದು ರೀಸೆಂಟು ಅವತ್ತು ಹೇಳಿದ್ದಂಗೆ ಇವತ್ತು ಕೂಡ ನಾನು ಒಂದು ಐದು ಆರು ಸಿನಿಮಾ ಮಾಡ್ತಾ ಇದ್ದೀನಿ ಅದರಲ್ಲಿ ವಿಶೇಷವಾಗಿ ಎಲ್ಲ ಪಿಕ್ಚರು ಬೇರೆ ಬೇರೆ ಹೆಲ್ಪ್ ಆಗೋ ಅಂಥದ್ದೇ ಕೆರಿಯರಿಗೆ ಇರೋವಂಥ ಪಿಕ್ಚರು ಇವಾಗ ಈ ಕೋಣ ಡೆಫಿನೆಟ್ ಆಗಿ ಒಂದು ಹೊಸ ದೃಷ್ಟಿಕೋನ ರೆಡಿ ಮಾಡುತ್ತೆ ನನ್ನ ಕೆರಿಯರ್ಗೆ ಇದು ಟೀಸರಲ್ಲೇ ಅವರು ಹೇಳ್ದಂಗೆ ಅವರು ಎರಡು ದಿನದಲ್ಲಿ ಮಾಡಿದ್ದು ಅಂತ ಬಟ್ ನಾಲ್ಕು ದಿನ ರಿಹರ್ಸಲ್ ಮಾಡಿದ್ರು ಎರಡು ದಿನ ಇಡೀ ರಾತ್ರಿ ನಮಗೆ ನಾಲ್ಕೈದು ದಿನ ಥರ ಬಟ್ ಆದ್ರೂ ಕೂಡ ನಮ್ಮ ಕ್ಯಾಮ್ರಾಮೇನು ನಮ್ಮ ಡೈರೆಕ್ಟ್ರು ಆ ಮಳೆಯಲ್ಲಿ ಕೂಡ ಮ್ಯೂಸಿಕ್ ಡೈರೆಕ್ಟ್ರು ಎಲ್ಲರೂ ಆ ಪ್ರೊಡ್ಯೂಸರ್ ಜೊತೆ ಸೇರಿ ಇದನ್ನೊಂದು ವಿಶೇಷವಾದ ಒಂದು ವಿಜುವಲ್ ಒಂದು ಟ್ರೀಟ್ ಕೊಡೋಂಥ ಅಂತ ಏನಕ್ಕೆ ಇದನ್ನು ಇದ್ರ ಒತ್ತಿ ಹೊತ್ತಿ ಹೇಳ್ತೀನಿ ಅಂದರೆ ನನ್ನ ಮಗಳು ಎಫ್ ಐ ಟಿ ನ್ಯೂಯಾರ್ಕಲ್ಲಿ ಓದ್ತಾ ಇದ್ದಾರೆ ಅವಳಿಂದನೇ ಅವಳಿಂದಲೇ ಈ ಥರ ಎಲ್ಲ ಡ್ರೆಸ್ ಹಾಕೋಕೆ ಸ್ಟಾರ್ಟ್ ಮಾಡಿದ್ರು ಮುಂಚೆ ಮಾಮೂಲಾಗಿ ಬಂದ್ಬಿಡ್ತಾಯಿದ್ರು ಈಗ ಅವಳು ಎಲ್ಲೋದ್ರೂ ಡ್ರೆಸ್ ಕೋಡ್ ಇರಬೇಕು ಡ್ರೆಸ್ ಸಿಸ್ಟಮ್ ಇರಬೇಕು ಅಂತ ಹೇಳಿ ಈ ಥರ ಮಾಡಿದ್ರು ಅವಳು ಫಸ್ಟ್ ಟೈಮ್ ಇದನ್ನು ನೋಡಿದಾಗ ತುಂಬ ಥ್ರಿಲ್ಲ ಯೂಸಲ್ ಆಗಿ ಅವಳ ಏನ್ ತೋರಿಸಿದ್ರು ಅಂತ ಒಂದು ಥ್ರಿಲ್ ಆಗ್ತಿದ್ರವಳು ಈ ಕೋಣ ಟೀಸರ್ ತೋರಿಸಿದಾಗ ಅವ್ರು ತುಂಬಾ ಚೆನ್ನಾಗಿದೆ ನನಗೆ ಯಾವಾಗಲೂ ಸೆಕೆಂಡ್ ಇನಿಂಗ್ಸೇ ಚೆನ್ನಾಗಿದೆ ಸೆಕೆಂಡ್ ಮಂತ್ ಮೈಕ್ ಅದು ಅಳೆ ತರ ಇತ್ತು ಬಟ್ ನಿಮ್ಮೆಲ್ಲರ ಸಪೋರ್ಟ್ ಇಂದ ಎರಡನೇ ಮೈಕ್ ಬರೋವರೆಗೂ ನನಗೆ ತಳ್ಳ ಥ್ಯಾಂಕ್ ಯು ವೆರಿ ಮಚ್ ಇದು ಏನಾಗಿದೆ ಇವತ್ತು ಮಾಡಿದಾಗ ಒಂದು ಹೊಸ ಥರದ ಒಂದು ಅವಳು ಅವಳು ಪ್ರತಿಯೊಂದಕ್ಕೂ ನಮಗೆ ಒಂದು ತರ ಯಾಕಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಇಬ್ಬರು ಮಕ್ಕಳು ಮತ್ತೆ ನಮ್ಮ ರೈತ ಕ್ರಿಟಿಕ್ಕು ನಾನು ಎಲ್ಲೂ ಆಗಿ ಎಲ್ಲೂ ಕಾಣಿಸ್ಕೊಳ್ಳಲ್ಲ ಯಾವುದೂ ಇದಕ್ಕೆ ಹೋಗೋದಿಲ್ಲ ಅವಾಗ ಅವರೇನೆ ನನಗೆ ಪ್ರತಿಯೊಂದು ಕಡೆಯೂ ನನಗೆ ತಪ್ಪು ತಪ್ಪುಗಳನ್ನ ಸರಿಗಳನ್ನ ತಿತ್ಸೋ ಅಂತ ತಿದ್ದೋ ಅಂಥ ಕ್ಯಾರೆಕ್ಟರು ಯಾಕಂದರೆ ನಾನು ಯೂಶಲಾಗಿ ಎಷ್ಟೋ ಜನ ರಿಯಾಲಿಟಿ ಶೋಗೆ ನನಗೆ ಎಷ್ಟೋ ಸಲ ಕರೆದ್ರೂ ಕೂಡ ನಾನು ಹೋಗಲೇ ಇಲ್ಲ ಬಟ್ ನನ್ನ ಮಕ್ಕಳು ಬದಲಂತ ಮಾಡಿದ್ರು ಇಲ್ಲಪ್ಪ ನಿನ್ನ ಟ್ಯಾಲೆಂಟ್ ಗೊತ್ತಾಗಬೇಕು ಅಂತಂದರೆ ಎಲ್ಲ ಟೆಲಿಗ್ರಾಮ ಪೀಚರ್ ನೋಡ್ತಾರೆ ನಿನಗೆ ಅದರಿಂದ ಯೂಸ್ ಆಗೋಲ್ಲ ನೀನು ಇದು ಟಿ ವಿಲಿ ಮಾಡಿದಾಗ ನಿನ್ನ ಪಿ ಆರ್ ಬಿ ಬರುತ್ತಲ್ಲ ಅವ್ರು ನಿನ್ಗೆ ಹೆಲ್ಪ್ ಆಗುತ್ತೆ ಅಂದರು ಅದು ನಿಜವಾಗೂ ಖಂಡಿತವಾಗ್ಲೂ ಹೆಲ್ಪ್ ಆಯಿತು ಯಾಕಂದರೆ ಈ ಸಲ ಐವತ್ತು ಎಪಿಸೋಡ್ ಕಂಪ್ಲೀಟ್ ಆಯಿತು ವಿಶ್ವಲಾಗಿ ತರ್ಟಿ ಎಪಿಸೋಡ್ಸ್ ಆಗ್ತಾ ಅಂದರೆ ನನ್ನಿಂದ ಅಂತಲ್ಲ ಅಂದರೆ ಎಕ್ಸ್ಪೋಜರ್ ಚೆನ್ನಾಗಿ ಸಿಕ್ತು ನಾವು ಮಾತಾಡೋದಕ್ಕೆ ಒಂದು ಪ್ಲಾಟ್ಫಾರ್ಮ್ ಸಿಕ್ತು ಆ ಥರ ಅವರ ಅಡ್ವೈಸ್ ತೊಗೊಂಡು ಸುಮಾರು ನಾನು ಮಾಡಿದ್ದೀನಿ ಇವತ್ತು ನಮಗೆ ಇದು ಒಂದೊಂದು ಪಿಕ್ಚರಿಂದ ಒಂದೊಂದು ಪಿಕ್ಚರು ಡಿಫ್ರೆಂಟಾಗಿ ಮಾಡಬೇಕು ಅಂತ ಈಗ ನಮ್ಮ ಈ ಕಡೆ ಎಡಗಡೆ ಒಬ್ರು ಪ್ರೊಡ್ಯೂಸರ್ ಬಂದಿದ್ದಾರೆ ಅವ್ರು ನನ್ನ ಟೀಸರ್ ನೋಡಕ್ ಬಂದಿಲ್ಲ ಅವ್ರು ನನ್ನ ದಾಡಿ ತಗ್ದಿದ್ದಿನ ಇಲ್ಲ ನೋಡಕ್ ಯಾಕಂದ್ರೆ ಅವ್ರು ಪುಟ್ಟೀರಾ ಅಂತ ಒಂದು ವಿಚಾರ ಮಾಡ್ತಾ ಇದ್ದಾರೆ ಇಲ್ಲಿ ಮೀಸೆಗೆ ದಾಡಿ ಇಲ್ಲ ಏನು ಯಾವ ತೆಗೆದು ಬಿಟ್ಟವನ ಇಲ್ಲ ಹೆಂಗೆ ಅಂತ ಹಂಗೆ ಒಬ್ಬೊಬ್ರು ನನ್ನನ್ನ ಹಿಂದೆ ಇದುಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ ಇವತ್ತು ನಮ್ಮ